ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತು ಏನಂತ ಹೇಳಿದ್ರೆ ನನ್ನ ಮಗನಿಗೆ ಇವತ್ತು ನೈಟು ನಾನು ರಾಗಿ ಹಿಟ್ಟು ತಿನ್ನಿಸ್ಬೇಕು. ಸೊ ಏನಂತ ಹೇಳಿದ್ರೆ ನಾನು ಅವನಿಗೆ ನೈಟ್ ಅಮೃತ ಪೌಡರ್ ತಿನ್ಸೋದು, ಬಟ್ ಅಮೃತ ಪೌಡರ್ ಖಾಲಿಯಾಗಿರೋ ಕಾರಣ ರಾಗಿ ಹಿಟ್ಟು ತಿನ್ನಿಸ್ತೀನಿ, ಬೆಳಿಗ್ಗೆ ತಿನ್ನಿಸೋದು. ಇವತ್ತು ಏನಂತ ಹೇಳಿದ್ರೆ ಅಮೃತ ಪೌಡರ್ ಅಂತ, ಓಕೆ, ಅಮೃತ ಪೌಡರ್ ಇದೆ. ಸೊ ಅದನ್ನು ನಾನು ನನ್ನ ಮಗನಿಗೆ ತಿನ್ನಿಸೋದು ನೈಟ್. ಆದರೆ ಅದು ಇವಾಗ ಖಾಲಿ ಆಗಿಬಿಟ್ಟಿದೆ. ನನ್ನ ಹಸ್ಬೆಂಡ್ ಇವತ್ತು ಕೆಲಸಕ್ಕೆ ಮತ್ತೆ ಹಾಗೇನೆ ಹೊರಗಡೆ ಎಲ್ಲ ಹೋಗಿಲ್ಲ, ಜೋರು ಮಳೆ ಇರೋ ಕಾರಣ. ಮತ್ತೆ ಮಳೆ ಜೋರಾದರೆ ಗೊತ್ತಿದೆ ಅಲ್ವಾ, ಆಲ್ರೆಡಿ ದಾರಿ ಫುಲ್ಲು ನೀರು ತುಂಬ್ಕೊಬಿಡುತ್ತೆ. ನಾನು ಮೊದಲೇ ಒಂದು ಯೂಟ್ಯೂಬಲ್ಲಿ ವ್ಲಾಗ್ ಆಗಿದೆ, ಫುಲ್ಲು ನೀರು ಫುಲ್ ಆಗಿದೆ ದಾರಿಯಲ್ಲೆಲ್ಲ ಅಂತೇಳಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಹೋಗಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಏನು ಮಾಡ್ತೀನಿ ಅಂತ ಹೇಳಿದ್ರೆ ರಾಗಿ ಹಿಟ್ಟನ್ನೇ ತಿನ್ಸೋಣ ಅಂತ ರೆಡಿಯಾಗಿದ್ದೀನಿ ನನ್ನ ಮಗನಿಗೆ. ಹಾಗೆಯೇ ನಾನು ಎಷ್ಟು ಸ್ಪೂನ್ ತಗೊಳ್ತೀನಿ ಅಂತ ಹೇಳಿದ್ರೆ ಒಂದು ಎರಡು ಸ್ಪೂನು ರಾಗಿ ಹಿಟ್ಟು ತಗೊಳ್ತೀನಿ. ಹಾಗೆಯೇ ಒಂದು ಎರಡು ಎರಡೂವರೆ ಗ್ಲಾಸ್ ನೀರು ತಗೊಳ್ತೀನಿ. ಹಾಗೆಯೇ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಕಲ್ಲು ಸಕ್ಕರೆ ಅಂತ ಹೇಳ್ತಾರೆ. ಓಕೆ, ಸೊ ಅದು ತಗೊಂಡಿದ್ದೀನಿ. ಅದು ಅಂದರೆ ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ತಗೊಳ್ಳೋದು. ಯಾಕಂತ ಹೇಳಿದ್ರೆ ಜಾಸ್ತಿ ಸ್ವೀಟ್ ಮಕ್ಕಳಿಗೆ ಕೊಟ್ಟರೆ ಅಂತ ಉಂಟಲ್ವಾ, ಮುಂದೆ ಅವರು ನಾವೇನಾದರೂ ಅನ್ನ ಸಾರು ಮಾಡಿ ಅವನಿಗೆ ತಿನ್ಸಿದ್ರು ಅವ್ರು ತಿನ್ನಲ್ಲ, ಅವ್ರು ಸ್ವೀಟ್ ಬೇಕಂತಲೇ ಹೇಳ್ತಾರಲ್ವಾ. ಸೊ ಹಾಗಾಗಿ ಅವ್ನಿಗೆ ಜಾಸ್ತಿ ಸ್ವೀಟ್ ಏನು ಕೊಡಲ್ಲ, ಒಂದು ಸ್ವಲ್ಪ ಅಷ್ಟೇ ನಾವು ಕೊಡೋದು. ಹಾಗೆ ಅಮೃತ ಪೌಡರು ಖಾಲಿಯಾಗಿರೋ ಕಾರಣ ಅವನಿಗೆ ರಾಗಿ ಹಿಟ್ಟು ಇವತ್ತು ನೈಟ್ ಕೊಡ್ತಾ ಇದ್ದೀವಿ ನಮ್ಮ ಮಗನಿಗೆ. ಬೇರೆ ಟೈಮಲ್ಲಿ ಹೆಂಗೆ ಗೊತ್ತಾ, ನಾವು ಒಂದು ಮಧ್ಯಾಹ್ನ ಅವನಿಗೆ ತಿನ್ನಿಸ್ಲಿಕ್ಕೇನು ಆಗಿಲ್ಲ. ಸೊ ನಮ್ಮ ಇವಾಗ ಕೇರಳ ಸೈಡಲ್ಲಿ ನಿಮಗೆ ಗೊತ್ತಿದೆ ಆಲ್ರೆಡಿ, ಬಾಳೆಹಣ್ಣು ಬೇಯಿಸಿ ತಿನ್ನೋದು ಎಲ್ಲ ಗೊತ್ತಿದೆ ಅಲ್ವಾ. ಸೊ ಅವಾಗ ನಾವೇ ನೇಂದ್ರ ಬಾಳೆ ಅಂತ ಹೇಳ್ತಾರೆ. ಸೊ ಆ ಬಾಳೆನ ಮಧ್ಯಾಹ್ನ ಆ ಬಾಳೆನ ಬೇಯಿಸಿ ಕೊಡ್ತೀನಿ ಮಧ್ಯಾಹ್ನ. ಬೆಳಿಗ್ಗೆ ನಾನು ರಾಗಿ ಕೊಡ್ತೀನಿ, ರಾಗಿ ಹಿಟ್ಟು. ಹಾಗೆಯೇ ರಾತ್ರಿಗೆ ನಾನು ಅಮೃತ ಪೌಡರ್ ಕೊಡೋದಾಯ್ತಾ. ಇವತ್ತು ನೋಡಿದ್ರೆ ಅಮೃತ ಪೌಡರ್ ಖಾಲಿ ಆಗಿಬಿಟ್ಟಿದೆ. ಮಳೆ ಇರೋ ಕಾರಣ ನಮ್ಮ ಹಸ್ಬೆಂಡ್ ಬೇರೆ ಕೆಲಸಕ್ಕೆ ಹೋಗಿಲ್ಲ, ಮತ್ತು ಹಾಗೆ ಟೌನಿಗೆ ಹೋಗ್ಲಿಕ್ಕೆ ಆಗಿಲ್ಲ, ದಾರಿಯೆಲ್ಲ ನೀರು ಫುಲ್ ಆಗಿರೋ ಕಾರಣ. ಸೊ ಹಾಗಾಗಿ ರಾಗಿ ಹಿಟ್ಟು ಕೊಡ್ತಾ ಇದ್ದೀನಿ. ಸೊ ಅದ್ರದ್ದೊಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ವ್ಲಾಗ್. ಹಾಗೇನೇ ನೋಡಿ, ರಾಗಿ ಹಿಟ್ಟು ರೆಡಿ ಆಗ್ತಾ ಬಂತು. ನಾನು ಗೀ ಈಗಲೇ ಹಾಕಲ್ಲ, ರಾಗಿ ಹಿಟ್ಟು ಫುಲ್ ರೆಡಿ ಆದಮೇಲೆ ರಾಗಿ ಹಿಟ್ಟು ಫುಲ್ ರೆಡಿ ಆದಮೇಲೆ ಆಮೇಲೆ ನನ್ನ ಮಗನ ಮಗನಿಗೆ ತಿನ್ಸೋಕ್ಕೆ ಕೊಡ್ತೀನಲ್ಲ, ಆವಾಗ ಸ್ವಲ್ಪ ಗೀ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನನ್ನ ಮಗನಿಗೆ ತೆಳ್ಳಿಗೆ ನಾನು ರಾಗಿ ಹಿಟ್ಟೇನು ಮಾಡಿ ಕೊಡ್ಸ್ ಕೊಡಲ್ಲ. ಏನಂತ ಹೇಳಿದ್ರೆ ಅದು ಸ್ವಲ್ಪ ತೆಳ್ಳಿಗೆ ಮಾಡಿದ್ರೆ ಉಂಟಲ್ಲ, ಅವ್ನು ಹಂಗೆ ನುಗ್ಗಿತಾನೆ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಮಾಡಿ ಅವನಿಗೆ ಹಿಂಗೆ ಸ್ವಲ್ಪ ಬಾಯಲ್ಲಿ ಹಿಂಗೆ ಕಚ್ಚಿ ತಿನ್ನೋ ಹಾಗೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ, ಅವ್ನು ಹಂಗೇನೆ ತಿನ್ನೋದು. ಮತ್ತೆ ಹಿಂಗೆ ಸ್ವಲ್ಪ ತೆಳ್ಳಿಗೆಯಾಗಿ ಪಾಪ ನಮಗೆ ಭಯ ಆಗುತ್ತೆ ಗಟ್ಟಿಯಾಗಿ ಮಾಡಿದ್ರೆ ಅವ್ನು ನುಗ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ತೆಳ್ಳಿಗೆ ಮಾಡಿ ಎಲ್ಲಾದ್ರೂ ಕೊಟ್ಟರೆ ಏನು ಗೊತ್ತಾ, ಫುಲ್ ಉಗಿತಾನೆ. ಅದಕ್ಕೆ ಸ್ವಲ್ಪ ನಾನು ಗಟ್ಟಿಯಾಗಿನೇ ಮಾಡಿ ಕೊಡೋದು. ಈಗ ರೆಡಿ ಆಗ್ತಾ ಬಂತು. ಅವನಿಗೆ ಮತ್ತೇನು ಗೊತ್ತಾ, ಕರೆಕ್ಟ್ ಏಳು ಗಂಟೆ ಆಗೋಷ್ಟೊತ್ತಿಗೆ ಅವನಿಗೆ ತಿನ್ಬೇಕಾಯ್ತಾ, ಹಾಂ, ಇಲ್ಲಾಂದ್ರೂ ಬೇಗ ಕೋಪ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನಾವು ರಾಗಿ ಹಿಟ್ಟು ತಿನ್ನಿಸಿ, ನಾನು ಡೈಲಿ ಅಷ್ಟೇ ಬೆಳಿಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ರಾತ್ರಿ ಆಗಲಿ ನನ್ನ ಮಗನಿಗೆ ತಿನ್ನಿಸ್ಬಿಟ್ಟೆ ನಾನು ಸ್ನಾನ ಮಾಡಿಸೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೇರಳದಲ್ಲಿ ಆಲ್ರೆಡಿ ಗೊತ್ತಿದೆ ಅಲ್ವಾ, ಎಷ್ಟು ಮಳೆ ಬಂದರೂ ಇಲ್ಲಿ ಚಳಿ ಅನ್ನೋದೇ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಸೆಕೆ ಆಯ್ತಾ. ಮತ್ತೆ ನನ್ನ ಮಗನಿಗೆ ನಾನು ಈಗ ತಿನ್ನಿಸ್ಬಿಟ್ಟು ಹಂಗೇನೆ ಒರೆಸಿ ಬಿಟ್ಟರೆ ಉಂಟಲ್ಲ, ಮತ್ತೆ ಅದು ಶೆಕೆಗೆ ಮೈಯೆಲ್ಲ ಏನೋ ಒಂಥರ ಹಿಂಗೆ ಅಂಟ್ಕೊಂಡಿರೋ ಹಾಗೆಲ್ಲ ಆಗುತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಮೊದಲು ತಿನ್ನಿಸಿ ಅಲ್ಲಿಂದ ನಾನು ಸ್ನಾನ ಮಾಡಿಸ್ತೀನಿ. ಹಾಗೆಯೇ ನೋಡಿ, ಇವಾಗ ರಾಗಿ ಹಿಟ್ಟು ರೆಡಿ ಆಯಿತು. ಸ್ವಲ್ಪ ಗೀ ಹಾಕ್ಕೊಂಡಿದ್ದೀನಿ. ಗೀ ಹಾಕಿ ಈಗ ಆಲ್ರೆಡಿ ಸ್ವಲ್ಪ ಬಿಸಿನೇ ಇರುತ್ತಲ್ವಾ, ಅಲ್ಲಿಂದ ಹಿಂಗೆ ಸ್ವಲ್ಪ ಮಿಕ್ಸ್ ಎಲ್ಲ ಮಾಡಿ ಸ್ವಲ್ಪ ಬಿಸಿ ಹೋದ್ಮೇಲೆ ನನ್ನ ಮಗನಿಗೆ ತಿನ್ನಿಸ್ತೀನಿ. ನೋಡಿ ನನ್ನ ಮಗಂದು ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಹಾಂ, ತುಂಬ ಬಿಸಿ ಇದೆ, ಒಂದು ಐದು ನಿಮಿಷ ಬಿಸಿ ಎಲ್ಲ ಹೋಗುತ್ತೆ. ಮತ್ತು ಅಲ್ಲಿ ಫ್ಯಾನ್ ಹಾಕೊಂಡ್ರೆ ಬೇಗ ಹೋಗುತ್ತೆ ಬಿಸಿ ಎಲ್ಲ. ಅಲ್ಲಿಂದ ಈಗ ತಿನ್ಸೋಣ. ಓಕೆ, ನನ್ನ ಮಗನ ಹತ್ರ ಬಿಸಿ ಎಲ್ಲ ಹೋಯ್ತು. ಇವಾಗ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೀನಿ ನೋಡಿ. ನನ್ನ ಮಗ ಇವತ್ತು ಮೊಬೈಲ್ ಹಿಂಗೆ ಇಟ್ಬಿಟ್ಟಿದ್ದೀನಲ್ಲ, ನೋಡ್ತಾ ಇದ್ದಾನೆ. ಮತ್ತೆ ಇನ್ನೇನು ಗೊತ್ತಾ, ಮಗುಗೆ ಊಟ ಮಾಡಿಸ್ಬೇಕಾದ್ರೆ ಮೊಬೈಲಲ್ಲಿ ಚಿಂಟು ಟಿ ವಿ ಎಲ್ಲ ನೋಡ್ತಾರಲ್ಲ ಮಕ್ಕಳದು, ಅದೆಲ್ಲ ನಾನು ಅದೆಲ್ಲ ನಾನು ನೋಡ್ಲಿಕ್ಕೆಲ್ಲ ನಾನು ಬಿಡಲ್ಲ. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಎರಡು ಮೊಬೈಲ್ ಇದೆ, ಎರಡು ಮೊಬೈಲಲ್ಲಿ ಒಂದು ಮೊಬೈಲ್ ಚಾರ್ಜಿಗೆ ಏನಾದರೂ ತೆಗ್ದು ಜಸ್ಟ್ ಹಿಂಗೆ ಇಟ್ಕೊಂಡಿರ್ತೀನಿ. ಮತ್ತೆ ಅವನಿಗೆ ಹಾಡು ಹಾಕೊಡ್ತೀನಿ ಆಯ್ತಾ. ಅದೇ ಲಾಲಿ ಹಾಡು, ನಮ್ಮ ಕನ್ನಡದಲ್ಲಿ ಲಾಲಿ ಹಾಡು ಗೊತ್ತಿದ್ದಲ್ಲ, ಆ ಲಾಲಿ ಹಾಡು ಅವನಿಗೆ ತುಂಬ ಇಷ್ಟ. ಆ ಲಾಲಿ ಹಾಡು ಹಾಕೊಟ್ರೆ ಮತ್ತೆ ಅವನು ಹಾಗೆ ನೀವು ಊಟ ಮಾಡ್ಕೊಳ್ತಾನೆ. ಅವನಿಗೆ ಮೊಬೈಲಲ್ಲಿ ಚಿಂಟು ಟಿವಿ ಅದು ಇದು ಹಾಕೊಟ್ಟು ಹಾಕ ನೋಡಬೇಕು ಅಂತಲೇ ಇಲ್ಲ ಅವನಿಗೆ. ಅದು ಲಾಲಿ ಹಾಡು ಒಂದು ಕೇಳಿದ್ರೆ ಸಾಕು ಅವನಿಗೆ ಇಷ್ಟ. ನೋಡಿ ಈಗ ಆಟ ಆಡ್ಕೊಂಡು ಹಿಂಗೇನೆ ಆ ಲಾಲಿ ಹಾಡು ಕೇಳ್ಬೇಕು, ನಿಂಗೆ ಡ್ಯಾನ್ಸ್ ಮಾಡ್ಕೊಂಡು ಅವನು ತಿನ್ನಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾನೆ. ಹಾಗೇನೆ ಮತ್ತೇನು ಗೊತ್ತಾ, ಅವನಿಗೆ ಬೇಗ ಬೇಗ ತಿನ್ನಕ್ಕೆ ಕೊಡ್ಬೇಕಾಯ್ತ ಮಾರ್ರೆ, ಇಲ್ಲ ಅಂತ ಹೇಳಿದ್ರೆ ಉಂಟಲ್ಲ ಅವ್ನು ನಾಳೆಗೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಹಸಿವು ಆದಾಗ ಉಂಟಲ್ಲ ಗೊಳಕ್ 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 ಅಂತ ಹಂಗೆ ನುಗ್ಬಿಡ್ತಾನೆ ರಾಗಿ ಹಿಟ್ಟನ್ನ. ಆಗಾಗ ಆಗಾಗ ತೆಗೆದು ಅವನಿಗೆ ಬಾಯಿಗೆ ಹಾಕ್ವಿ, ಇಲ್ಲ ಅಂತ ಜೋರು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಮತ್ತೆ ಕಾಲು ಕೈ ನಾಲ್ ಹೆಂಗೆ ಹೇಳ್ದು ಬೀಸಾಕಿ ಹಂಗೆಲ್ಲ ಇದು ಮಾಡ್ಬಿಡ್ತಾನೆ ನೋಡಿ ಪಾಪ. ನಾನು ಹಂಗೇನೆ ಆಟಾಡ್ಸ್ಕೊಂಡು ಇದು ಮಾಡ್ಕೊಂಡು ಆಟಾಡ್ಸ್ಕೊಂಡು ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಮತ್ತೆ ಏನು ಗೊತ್ತಾ, ಮಕ್ಕಳಿಗೆ ಯಾವತ್ತು ಊಟ ಮಾಡಿಸ್ಬೇಕಾದ್ರೆ ಮತ್ತೆ ಅವ್ರು ಏನು ಗೊತ್ತಾ, ಓ ಮಕ್ಳಿಗೆ ಮೊಬೈಲ್ ತೋರಿಸಿದ್ರೆ ಚಿಂಟು ಟಿವಿ ಹಾಕೊಟ್ಟ ತಕ್ಷಣ ಅವ್ರು ಸುಮ್ಮನೆ ಕೂತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಮೊಬೈಲ್ ಯಾವತ್ತೂ ನಮ್ಮ ಮಕ್ಕಳಿಗೆ ಕೊಡಬಾರ್ದು. ಸೊ ನಾನಂತೂ ಮೊಬೈಲ್ ಕೊಡಲ್ಲ, ಅವನಿಗೆ ಸಾಂಗ್ ಹಾಕ್ತೀನಿ ಆಯ್ತಾ. ಸಾಂಗ್ ಹಾಕ್ಬಿಟ್ಟು ಲಾಲಿ ಹಾಡು ಹಾಕೊಡ್ತೀನಿ. ಲಾಲಿ ಹಾಡು ಕೇಳ್ಕೊಂಡು ಮಲ್ಕೊಂಡಿರ್ತಾನೆ. ಮತ್ತೆ ಆಟ ಆಡೋಕ್ಕೆ ಅಂತ ಬಿಟ್ಟರೆ ಅಷ್ಟೇ, ಅವನಿಗೆ ಸ್ವಲ್ಪ ಒಂದು ಆಟ ಆಡೋದು ಒಂದು ಒಂದ್ ಎರಡು ಮೂರು ಆಟದ ಸಾಮಾನಿದೆ. ಸೊ ಅದನ್ನು ತೆಗೆದು ಅವ್ನ ಕೈ ಕೊಟ್ಬಿಡ್ತೀನಿ, ಹಾಡು ಹಾಕೊಡ್ತೀನಿ. ಹಾಡು ಕೇಳ್ಕೊಂಡು ಅವನು ಆಟ ಆಡ್ಕೊಂಡಿರ್ತಾನೆ. ಮತ್ತೆ ಯಾವುದೇ ಕಾರಣಕ್ಕೂ ಮೊಬೈಲ್ ಅಂತೂ ನಾವು ಕೊಡಲ್ಲ. ನಮ್ಮ ಹಸ್ಬೆಂಡ್ ಮೊದಲು ಮೊಬೈಲ್ ತೋರಿಸೋಲ್ಲ ಇದೆಲ್ಲ ಇತ್ತು ಅವರಿಗೆ, ಸುಮ್ಮನೆ ಇರ್ತಾನೆ ಅಂತ ಹೇಳ್ಬಿಟ್ಟು. ಮತ್ತೆ ನಮ್ಮ ಹಸ್ಬೆಂಡ್ಗೆಲ್ಲ ಬೈದೆ, ಬೈದ್ಮೇಲೆ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಕಡಿಮೆ ಮಾಡಿದ್ದಾರೆ ಅಂತಾರೆ, ಈಗ ತೋರಿಸಲ್ಲ ಅವರು ಅಷ್ಟೇ. ಇವಾಗ ನಾನು ಏನಾದ್ರೆ ಅಡುಗೆ ಕೆಲಸ ಮಾಡ್ತಿದ್ರೆ ಅವನಿಗೆ ಲಾಲಿ ಅವ್ರ ಮೊಬೈಲಲ್ಲಿ ಅವರಿಗೆ ಲಾಲಿ ಆಡೋಕೆ ಕೊಡ್ತಾರೆ, ಇಲ್ಲಾಂದ್ರೆ ನನ್ನ ಮೊಬೈಲಲ್ಲಿ ಲಾಲಿ ಆಡೋಕೆ ಕೊಡ್ತಾರೆ. ಅವ್ನು ಸುಮ್ಮನೆ ಆಟ ಆಡ್ಕೊಂಡಿರ್ತಾರೆ, ಮೊಬೈಲ್ ಯಾವುದೇ ಕಾರಣಕ್ಕೆ ತೋರ್ಸೋಕೆ ಹೋಗಲ್ಲ. ನೋಡಿದ್ರೆ ಅವ್ನು ಇಷ್ಟು ಚೆನ್ನಾಗಿ ತಿಂತಾನೆ ಅಂತ ಹೇಳ್ಬಿಟ್ಟು ಜಾಸ್ತಿ ಇರಿಟೇಟಿಂಗ್ ಏನು ಮಾಡಲ್ಲ. ಮತ್ತೆ ಸಾಂಗ್ ಈಗ ಕೇಳಿ ಅವನಿಗೊಂದು ರೂಢಿ ಆಗ್ಬಿಟ್ಟಿದೆ ಅಲ್ವಾ. ಸೊ ಅವ್ನು ಏನು ಮಾಡ್ತಾನೆ ಗೊತ್ತಾ, ಸಾಂಗ್ ಇಲ್ಲ ಅಂತ ಹೇಳಿದ್ರೆ ಊಟ ಮಾಡಲ್ಲ, ಅದೊಂದಿದೆ. ಲಾಲಿ ಹಾಡು ಹಾಕೊಟ್ಟಿದ ತಕ್ಷಣ ಅವನು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಸೈಲೆಂಟ್ ಆಗಿ ತಿಂತಾನೆ. ಲಾಲಿ ಹಾಡು ಹಾಕೊಟ್ಟಿಲ್ಲ ಅಂತ ಹೇಳಿದ್ರೆ ಬೇಕಾ ಬೇಡವಾ ಅಂತ ಹೇಳ್ಕೊಂಡು ಆಟ ಆಡ್ತಾ ಇರ್ತಾನೆ ಅವನು, ತಿನ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮತ್ತೆ ಅವನಿಗೆ ಲಾಸ್ಟಿಗೆ ಅವನಿಗೆ ಊಟ ತಿಂದಿದ್ದು ಫುಲ್ ಆಯ್ತು, ಈಗ ರಾಗಿ ಹಿಟ್ಟು ತಿಂದು ಸಾಕಾಯ್ತು ಅನ್ನೋ ಅಷ್ಟೊತ್ತಿಗೆ ಉಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಂದ ಫುಲ್ ಹಂಗೇನೆ ಸ್ವಲ್ಪ ಎಲ್ಲಾದ್ರೂ ಲಾಸ್ಟಿಗೆ ಉಳಿಯುತ್ತೆ. ಆದ್ರೂ ಒಂದೊಂದ್ಸಲ ಟ್ರೈ ಮಾಡ್ತೀನಿ ತಿನ್ನಕ್ಕೆ ಅಂತ, ಒಂದ್ ಎರಡು ಮೂರು ಸಲ ತಿನ್ನಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅವ್ನು ಉಗಿಲಿಕ್ಕೆ ಜಾಸ್ತಿ ಟ್ರೈ ಮಾಡಿದ್ರೆ ಹಿಂಗೆ ವಾಮಿಟ್ ಹೊರಗೆ ಏನು ಮಾಡಿದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ನಾನು. ಮತ್ತೆ ಏನಿದ್ರೆ ಈಗ ಒಂದು ಹತ್ತು ಗಂಟೆಗೆ ಅವನಿಗೆ ಬೆಳಿಗ್ಗೆ ನಾನು ಒಂದು ಹತ್ತು ಗಂಟೆಗೆಲ್ಲ ತಿನ್ನಕ್ಕೆ ಕೊಡ್ತೀನಿ ಅಲ್ವಾ. ಸೊ ಮತ್ತೆ ಒಂದು ಮಧ್ಯಾಹ್ನ ಒಂದು ಕರೆಕ್ಟ್ ಒಂದು ಗಂಟೆಗೆಯೋ ಇಲ್ಲಾಂದ್ರೆ ಹನ್ನೆರಡುವರೆಗೋ ಹಾಗೆ ನಾನು ಬಾಳೆಹಣ್ಣು ಬೇಯಿಸ್ಬಿಟ್ಟು ಅವನಿಗೆ ಕೊಡ್ತೀನಿ. ಸೊ ಆ ಕಾರಣ ನಾನು ಜಾಸ್ತಿ ಫೋರ್ಸ್ ಏನು ಮಾಡಲ್ಲ, ಅವನಿಗೆ ಎಷ್ಟು ಬೇಕೋ ಅಷ್ಟು ತಿನ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ಆದ್ರೆ ತಿಂತಾನೆ ಅವನು ಚೆನ್ನಾಗಿ. ಒಂದೊಂದ್ಸಲ ಕರೆಂಟ್ ಇಲ್ಲದ ಟೈಮಲ್ಲೆಲ್ಲ ತುಂಬ ಕಷ್ಟ ಅವನಿಗೆ ತಿನ್ಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸಡನ್ ಕರೆಂಟ್ ಹೋದ್ರೆ ಮೊಬೈಲ್ ಚಾರ್ಜ್ ಇರಲ್ಲ ಒಂದೊಂದು ಟೈಮಲ್ಲಿ. ಆ ಟೈಮಲ್ಲಿ ಯಾವತ್ತು ಕರೆಂಟು ಹೋಗುತ್ತೋ ಆ ಟೈಮಲ್ಲಿ ಮೊಬೈಲ್ ಚಾರ್ಜ್ ಇರಲ್ಲ. ಕರೆಂಟ್ ಇರೋ ದಿವಸ ಹಂಡ್ರೆಡ್ ಪರ್ಸೆಂಟ್ ಫುಲ್ ಚಾರ್ಜ್ ಇರುತ್ತೆ. ಸೊ ಆ ಟೈಮಲ್ಲೆಲ್ಲ ಸ್ವಲ್ಪ ಕಷ್ಟ.
ಹಾಗೆಯೇ ನೋಡಿ ಲಾಲಿ ಹಾಡು ಹಾಕೊಂಡು ಮತ್ತೆ ಅವ್ನ ಕೈಗೆ ಆಟೋ ಸಾಮಾನು ಕೊಟ್ಟಿದ್ದೀನಿ ನೋಡಿ, ಆಟ ಆಡ್ಕೊಂಡು ತಿನ್ಕೊಂಡಿದ್ದಾನೆ ನನ್ನ ಮುದ್ದಿನ ಮಗ. ಬಟ್ ಜಾಸ್ತಿ ಇರಿಟೇಟಿಂಗ್ ಏನಿಲ್ಲಪ್ಪ, ತಿನ್ಬೇಕಾದ್ರೆ ಒಂದೊಂದು ಮಕ್ಕಳು ತಿನ್ನಲ್ಲ ನೋಡಿ, ಉಗಿಯೋದು ಮಾಡೋದೆಲ್ಲ ಮಾಡಿ. ನಂಗೆ ಇಲ್ಲ, ನನ್ನ ಮಗನಿಗೆ ಫುಲ್ ಅವನಿಗೆ ಹಸಿವಾದಾಗ ಮತ್ತೆ ಸ್ವಲ್ಪ ಗ್ಯಾಪ್ ಕೊಡಂಗಿಲ್ಲ, ಆಗಾಗ ಆಗಾಗ ಅವ್ನು ಬಾಯಿಗೆ ಹಾಕ್ತಾ ಇರಬೇಕು, ಅದೇ ಒಂದು ಪ್ರಾಬ್ಲಮ್. ಒಂದು ಸ್ವಲ್ಪ ನಾವಿಲ್ಲಿ ತೆಗಿಬೇಕು, ಸ್ವಲ್ಪ ಲೇಟ್ ಆದ್ರೆ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಾಯಿ ತೆಗೆದ್ಬಿಡ್ತೇನೆ. ಹಾಗೆ ಇವಾಗ ನೋಡಿ ಆಟ ಆಡ್ಕೊಂಡಿದ್ದಾನೆ ಅವನು. ಹಾಗೆಯೇ ನಮ್ಮ ಹಸ್ಬೆಂಡ್ ಅವರು ಇವಾಗ ಮಗುಗೆ ತಿನ್ನಿಸಿ ಆದಮೇಲೆ ನಾನಿನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕಲ್ವಾ, ಸೊ ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀನು ಮಗುಗೆ ತಿನ್ನಿಸು ಅಂತ ಹೇಳಿದ್ದಾರೆ. ಸೊ ಹಾಗೆ ನಾನು ಮಗುಗೆ ತಿನ್ನಿಸ್ತಾ ಇದ್ದೀನಿ, ಅವರು ಸ್ನಾನಕ್ಕೆ ಅಂತ ಹೋಗಿದ್ದಾರೆ. ಈಗ ಸ್ನಾನ ಅವರು ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ನಂದು ಇಲ್ಲಿ ಮಗುಗೆ ತಿನ್ನಿಸಿ ಎಲ್ಲ ರೆಡಿಯಾಗಿರುತ್ತೆ. ಆಮೇಲೆ ನನ್ನ ಮಗುನ ನಮ್ಮ ಹಸ್ಬೆಂಡ್ ಕೈಗೆ ಕೊಡ್ತೀನಿ, ಮತ್ತೆ ನಾನು ಬೇರೆ ಅಡುಗೆ ಕೆಲಸ ರಾತ್ರಿಗಿರೋದು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ನನ್ನ ಮಗೊಂದು ನೋಡಿ, ನನ್ನ ಮಗೊಂದು ಊಟ ಮುಗೀತು, ಲಾಸ್ಟಿಗೆ ಒಂದಿಷ್ಟು ಮುಗೀತಷ್ಟೇ. ಅದು ಯಾವತ್ತೂ ಲಾಸ್ಟಿಗೆ ಎಷ್ಟು ಮುಗಿಯುತ್ತೆ ಅವ್ರದ್ದು. ಹಾಗೆ ಹಾಗೆಯೇ ಒಂದು ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತಂದ್ರೆ please like, share, comment. Tata, bye bye.